ಹಾಯ್, ನಮಸ್ಕಾರ. ಇವತ್ತು ನಾನು ಬಸ್ಸಾರು ಮುದ್ದೆ ಮಾಡೋದು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ನೋಡಿ. ನೋಡಿಬಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅಬ್ಬಾ, ನಮ್ಮ ಮನೇಲಿ ಸೊಪ್ಪು ತಗೊಬಂದರು ಬಸ್ಸಾರು ಮುದ್ದೆ ಮಾಡು ಅಂತ. ನಮ್ಮೂರಲ್ಲಿ ಯಾವ ಥರ ಬಸ್ಸಾರು ಮುದ್ದೆ ಮಾಡ್ತಾರೆ ತೋರಿಸ್ತೀನಿ ಬನ್ನಿ. ನಾನು ಎರಡು ಥರ ಸೊಪ್ಪು ತಗೊಂಡಿದ್ದೀನಿ. ಒಂದು ಚಿಲ್ಕರ್ವೆ, ಇನ್ನೊಂದು ಸಬ್ಸಿಗೆ ಸೊಪ್ಪು. ಎರಡು ಬಿಡಿಸ್ತಾ ಇದ್ದೀನಿ ನೋಡಿ, ಇಬ್ಬರು ಬಿಡಿಸ್ತಾ ಇದ್ದೀನಿ ನಾನು ನಮ್ಮ ಮನೆಯವರು. ಟೈಮ್ ಆಗಿತ್ತು, ಬೇಗ ಬೇಗ ಮಾಡಬೇಕು ಅಂತ ಒಂದು ಸ್ವಲ್ಪ ಹೆಲ್ಪ್ ಮಾಡೋ. ಸೊಪ್ಪಲ್ಲಿ ಮಣ್ಣು ಜಾಸ್ತಿ ಇತ್ತು, ಅದಕ್ಕೆ ನಾನು ನಮ್ಮ ಮನೆಯವ್ರನ್ನ ಕರೆದೆ, ಸ್ವಲ್ಪ ಹೆಲ್ಪ್ ಮಾಡು ಬಾ ಅಂತ. ನಮ್ಮ ಮನೆಯವ್ರು ಬಿಡಿಸ್ತಾಯಿದ್ರು, ನಾನು ಸ್ವಲ್ಪ ಬೇಳೆ ತಗೊಂಬಂದೆ. ಬೇಳೆ ಆಯನ ಅದ್ರಲ್ಲಿ ಕಲ್ಲು ಇರ್ತಾವಲ್ಲ, ಅದಕ್ಕೆ ಒಂದು ಸ್ವಲ್ಪ ಚೆಕ್ ಮಾಡಿಬಿಟ್ಟು ಹಾಕೋಣ ಅಂತ. ನೆಕ್ಸ್ಟು ಬೇಳೆ ತೊಳೆದ್ಬಿಟ್ಟು 3 ಗ್ಲಾಸ್ ನೀರು ಹಾಕಬೇಕು. ಒಂದು 3 ಗ್ಲಾಸ್ ನೀರು ಹಾಕಿ ಸ್ಟವ್ ಮೇಲೆ ಇಟ್ಬಿಟ್ಟು ಬೇಳೆನ ಬೇಯಿಸೋಕ್ಕಿಟ್ಟೆ. ನೆಕ್ಸ್ಟು ಬೇಳೆ ಬೇಯೋದ್ರೊಳಗೆ ಇಲ್ಲಿರೋ ಸೊಪ್ಪನ್ನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಈ ಟಬ್ಬೊಳಗೆ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಟಬ್ಬೊಳಗೆ ಸೊಪ್ಪು ಹಾಕ್ಕೊಂಡು ನೀರು ಬಿಟ್ಕೊಂಡು 3ರಿಂದ 4 ಸತಿ ತೊಳೀರಿ. ಯಾಕಂದರೆ ಈಗ ಈ ಥರ ಮಣ್ಣೆಲ್ಲ ಗಲೀಜು ಮಣ್ಣು ಎಲ್ಲ ಇರುತ್ತೆ, ಅದಕ್ಕೋಸ್ಕರ. ತುಂಬ ಮಣ್ಣಿತ್ತು, ನಾನು 3ರಿಂದ 4 ಸತಿ ತೊಳೆದೆ. ನೋಡಿ, ಈ ಥರ ತೊಳೆದೆ. ತೊಳೆದ್ಬಿಟ್ಟು ನೋಡಿ, ಫೈನಲಿ ಈ ಥರ ಕ್ಲೀನ್ ಆಯಿತು ಸೊಪ್ಪು. ನೋಡಿ, ಈ ಥರ ಕ್ಲೀನಾಗಿದೆ. ನೋಡಿ ಫ್ರೆಂಡ್ಸ್, ಈ ಥರ ಸೊಪ್ಪು ತೊಳೆದಿರೋದಾಯಿತು. ಬೇಯಿಸೋಕೆ ಇಟ್ಟಿದ್ನಲ್ಲ ಬೇಳೆ, ಅದರೊಳಗೆ ಹಾಕಿ ಬೇಳೆ ಮತ್ತು ಸೊಪ್ಪು ಎರಡೂ ಚೆನ್ನಾಗಿ ಬೇಯಿಸಬೇಕು. ಏಕೆಂದರೆ ನಮ್ಮ ಮನೇಲಿ 3 ಜನ ಅಷ್ಟೇ ಇರೋದು. ನನಗೆ ಎಷ್ಟು ಬೇಕೋ ಅಷ್ಟು ನಾನು ಸಾಂಬಾರು ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಉಪ್ಪು ಹಾಕಬೇಕು, ಸಾಲ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇಲ್ಲಿ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ, ಅರ್ಧ ಟೊಮೊಟೊ. ಯಾಕೆಂದರೆ ಇದು ಟೇಸ್ಟ್ ಇರುತ್ತೆ, ಬಸ್ಸಾರು ಹಾಕಿದ್ರೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಅರ್ಧ ಟೊಮೊಟೊ ಹಾಕಿ ಈ ಥರ ಬೇಯಿಸೋಕೆ ಇಟ್ಟಿದ್ದೀನಿ. ನೋಡಿ, ಈ ಥರ ತಿರ್ಗಿಸ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಇದು ಬೇಯೋಷ್ಟ್ರೊಳಗೆ ಮಿಕ್ಸಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ನಮ್ಮ ಮನೆಯವ್ರು ಕಾಯಿ ಹೇಳಿದೆ, ಕಾಯಿ ಸುಲ್ಕೊಡು ಅಂತ. ಕಾಯಿ ಸುಳಿಯೋಷ್ಟ್ರಲ್ಲಿ ಸ್ವಲ್ಪ ಪಾತ್ರೆ ಇದು ತೊಳೆಯೋಣ ಅಂತ ಪಾತ್ರೆ ತೊಳಿತಾ ಇದ್ದೀನಿ. ನೋಡ್ಬೋದು ಎಷ್ಟೊಂದು ಪಾತ್ರೆ ಇದ್ದಾವೆ. ಈ ಕಡೆ ಪಾತ್ರೆ ತೊಳಿತಾ ಇದ್ದೀನಿ, ಒಂದು ಕಡೆ ಒಂದು ಸ್ಟೌವಲ್ಲಿ ಸಾಂಬಾರಿಗೆ ಇಟ್ಟಿದ್ದೀನಿ, ಸ್ವಲ್ಪ ಟೀ ಇಟ್ಟಿದ್ದೀನಿ. ಯಾವುದು ಅಂತ ಮಾಡಲಿ, ಎಷ್ಟೊಂದು ಕೆಲಸ ಇರ್ತೈತೆ ಮನೇಲಿ. ಏನು ಕೆಲಸ ಇರಲ್ಲ ಕೆಲಸ ಇರಲ್ಲ ಅಂತಾರೆ ಗಂಡಸರು, ಕೆಲಸ ಇರೋದು ಹೆಂಗಸ್ರಿಗೆ ಗೊತ್ತು. ನೋಡಿ ಎಷ್ಟೊಂದು ಕೆಲಸ ಇದೆ. ಪಾತ್ರೆ ತೊಳೆದಿದ್ದು ಆಯಿತು. ಇವಾಗ ನೆಕ್ಸ್ಟು ಹಾಲಲ್ಲಿ ಸ್ವಲ್ಪ ಕಸ ಇತ್ತು, ಅದನ್ನು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ.
ಕ್ಲೀನ್ ಮಾಡ್ಕೊಂಬಿಟ್ಟು ಕುತ್ಕೊಳ್ಳೋಣ ಮಿಕ್ಸಿಗೆಲ್ಲ ರೆಡಿ ಮಾಡ್ಕೊಳಕ್ಕೆ. ಕಸ ಗುಡಿಸ್ತಾ ಇದ್ದೀನಿ. ನನ್ನ ಮಗಂದೊಂದು ಹಾಲು ಬೇಕು ಹಾಲು ಬೇಕು ಅಂದ. ಮತ್ತು ಹಾಲು ಕಾಸ್ಕೊಟ್ಟು ಅವ್ನಿಗೆ ಹಾರ್ಲಿಕ್ಸ್ ಹಾಕ್ಕೊಟ್ಟೆ. ನಾನು ಸ್ವಲ್ಪ ಬಾಯಿಗೆ ಹಾಕೊಂಡು ನೋಡಿದೆ, ಸೂಪರಾಗಿತ್ತು ಟೇಸ್ಟ್. ಹಾರ್ಲಿಕ್ಸ್ ಸೂಪರಾಗಿರುತ್ತೆ ತಿನ್ನೋಕ್ಕೆ ಕುಡಿಯೋಕ್ಕೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ಟೇಸ್ಟ್ ನೋಡಿದೆ, ಚೆನ್ನಾಗಿತ್ತು. ನೆಕ್ಸ್ಟ್ ಅವ್ನಿಗೆ ಹಾಲಾಯಿತು. ಮತ್ತು ಟೀ ಪುಡಿ, ನಮ್ಮನೆಗೆ ಟೀ ಬೇಕಾಗಿತ್ತು, ಟೀ ಕುಡಿತೀನಿ ಅಂತ ಅದಕ್ಕೆ ಟೀ ಮಾಡ್ತಾಯಿದ್ದೆ. ನೋಡಿ, ಸೊಪ್ಪು ಬೆಂದಿತ್ತಿನ ಅರ್ಧ ಮಿಕ್ಸಿ ರೆಡಿ ಮಾಡ್ಕೊಳಕ್ಕೆ ಬೆಳ್ಳುಳ್ಳಿ ಸುಲ್ಕೊಡಪ್ಪ ಅಂತಂದರೆ ರುಬ್ಬೋಕೆ ಬೇಕಲ್ವ, ಅದಕ್ಕೆ ಬೆಳ್ಳುಳ್ಳಿ ಸುಲ್ಕೊಡ್ತಾಯಿದ್ರು. ನೆಕ್ಸ್ಟ್ ನಾನು ಈರುಳ್ಳಿ ತಗೊಂಡಿದ್ದೀನಿ, ಎರಡು ಈರುಳ್ಳಿ ಹೆಚ್ಕೊತೀನಿ ನಾನು. ಚಿಕ್ಕದಾಗಿ ಈರುಳ್ಳಿ ಹೆಚ್ಕೊತಾ ಇದ್ದೀನಿ ನೋಡಿ ಈ ಥರ. ಈರುಳ್ಳಿ ಎರಡು ಸಾಕು, ಬಸ್ಸಾರಿಗೆ ಎರಡೇ ಸಾಕು, ಜಾಸ್ತಿ ಏನು ಬೇಡ. ಎರಡು ಈರುಳ್ಳಿ, ಒಂದು ತೆಂಗಿನ ಉಪ್ಪು. ತೆಂಗಿನ ಉಪ್ಪು ಒಂದು ಫುಲ್ ಹಾಕಿದ್ರೇ ಸಾಂಬಾರು ಚೆನ್ನಾಗಿರೋದು. ನಾನು ಅದಕ್ಕೆ ಒಂದು ತೆಂಗಿನ ಫುಲ್ ಹಾಕಿ ರುಬ್ತಾ ಇದ್ದೀನಿ. ಈ ಥರ ತುರ್ಕೊಂಬಿಟ್ಟು ತೆಂಗಿನ ಉಪ್ಪು, ನೆಕ್ಸ್ಟು ಉಪ್ಪು ತುರ್ಕೊಂಡಿದ್ದಾಯ್ತು. ಇವಾಗ ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಎರಡು ಈರುಳ್ಳಿ ತಕ್ಕೊಂಡಿದ್ನಲ್ಲ, ಆ ಈರುಳ್ಳಿ ಹೆಚ್ಕೊತಾ ಇದ್ದೀನಿ. ಈರುಳ್ಳಿ ಹೆಚ್ಚೋಕ್ಕೆ ಆಗಲ್ಲಪ್ಪ, ಕಣ್ಣೆಲ್ಲ ಉರಿತಿರ್ತೈತೆ. ಎಲ್ಲ ಹಚ್ಕೊಂಡಿದ್ದಾಯಿತು ನೋಡಿ. ಈ ಥರ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ, ಮಿಕ್ಸಿಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ ಸೈಡಲ್ಲಿ.
ಕೊತ್ತಂಬರಿ ಸೊಪ್ಪು
ಸೈಡಲ್ಲಿ ಇಟ್ಟಿದ್ದೀನಿ, ಎಲ್ಲ ಇಟ್ಕೊಂಡಿದ್ದೀನಿ ಸೈಡಲ್ಲಿ ಈ ಥರ ನೋಡಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ಎಲ್ಲ. ನೆಕ್ಸ್ಟು ಬೇಯಿಸಿದ್ನಲ್ಲ, ಬೇಯಕ್ಕಿಟ್ಟಿದ್ನಲ್ಲ ಸೊಪ್ಪು ಬೇಳೆ, ಅದನ್ನು ನೀರು ಬಸ್ಕೊತಾ ಇದ್ದೀನಿ ಒಂದು ಪಾತ್ರೆ ಒಳಗೆ. ಬಸ್ಬಿಟ್ಟು ನೋಡಿ ಈ ಥರ ಬೆಂದಿರುತ್ತೆ ನೋಡಿ, ಈ ಥರ ಬೇಯಿಸಿದ್ದೀನಿ. ನೆಕ್ಸ್ಟು ಹುಣ್ಸೆಹಣ್ಣು ತಗೋಬೇಕು. ಹುಣ್ಸೆಹಣ್ಣು ಬೇಯಿಸಿರೋ ನೀರು ಇರುತ್ತಲ್ಲ, ಸೊಪ್ಪು ನೀರು, ಅದ್ರೊಳಗೆ ಹಾಕಬೇಕು. ಒಂದೆರಡು ಎರಡು ಬಿಳ್ಳೆ ಅಷ್ಟು ಹಾಕಬೇಕಷ್ಟೆ, ಜಾಸ್ತಿ ಹಾಕಿದ್ರೆ ಹುಳಿ ಬರ್ಬಿಡುತ್ತೆ ಸಾರು. ಅದಾದಮೇಲೆ ಬಾಣಲೆ ಇಟ್ಟೆ. ಬಾಣಲೆ ಒಳಗೆ ಹಸಿಮೆಣ್ಸಿನ್ಕಾಯಿ ಹಾಕಿದೆ. ನಾನು 5 ಹಸಿಮೆಣ್ಸಿನ್ಕಾಯಿ ಹಾಕಿದ್ದು. ನಾವು ಖಾರ ಕಮ್ಮಿ ತಿಂತೀವಿ, ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ 5 ಹಾಕಿದ್ದೀನಿ. ಮೆಣಸಿನ್ಕಾಯಿನ ಹುರಿಯೋಕೆ ಇಟ್ಟಿದ್ದೀನಿ. ಅದು ಬಿಸಿ ಆಗೋವರೆಗೂ, ಅದು ಆಗೋ ಅಷ್ಟೊತ್ತಿಗೆ ಮಿಕ್ಸಿ ಜಾರ್ ಒಳಗಡೆ ಬೇಯಿಸಿರೋ ಸೊಪ್ಪು ಮತ್ತು ಬೇಳೆ ಮತ್ತು ನಾನು ಬೇಯಕ್ಕೆ ಹಾಕಿದ್ನಲ್ಲ ಟೊಮೊಟೊ, ಅದು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿಟ್ಟಿದ್ದೀನಿ. ನೆಕ್ಸ್ಟು ಕಾಯಿ, ಬೇಯಿಸಿದ ಸೊಪ್ಪೊಳಕ್ಕೆ ಕಾಯಿ ಹಾಕಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಬೇಕು ನೋಡಿ ಈ ಥರ. ಮತ್ತು ಜಾರೊಳಕ್ಕೂ ಸ್ವಲ್ಪ ಕಾಯಿ ಹಾಕಬೇಕು. ಹುಣ್ಸೆಯಲ್ಲೇ ಹುಣ್ಸೆಹಣ್ಣು ಹಾಕಿದ್ದೆ ನಾನು, ತೋರಿಸಿದ್ದೆ ಈ ಥರ ನೀರೊಳಗೆ ಹಾಕೊಳ್ಳಿ ಅಂತ. ಆ ಹುಣ್ಸೆಹಣ್ಣು ಜಾರೊಳಗೆ ಹಾಕಬೇಕು, ಮಿಕ್ಸಿ ಜಾರೊಳಗೆ. ನೆಕ್ಸ್ಟು ನಾನು ಮೆಣಸಿನ್ಕಾಯಿ ಹುರಿಯೋಕೆ ಇಟ್ಟಿದ್ನಲ್ಲ, ಅದರೊಳಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿ ಈಗ ಈ ಥರ ಹುರಿಬೇಕು. ಸ್ವಲ್ಪ ಆಯಿಲ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಆಯಿಲ್ ಹಾಕ್ತೀನಿ ಹುರಿಯೋಕ್ಕೆ. ಈ ಥರ ಸ್ವಲ್ಪ ಹೊತ್ತಾದಮೇಲೆ ಆಯಿಲ್ ಹಾಕ್ಬಿಟ್ಟು ಹುರಿತೀನಿ ನೋಡಿ ಈ ಥರ. ಸ್ವಲ್ಪನೇ, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕಬೇಕು. ಆಯಿಲ್ ಹಾಕ್ಬಿಟ್ಟು ಚೆನ್ನಾಗೆ ಅದನ್ನು ಬಾಡಿಸ್ಬೇಕು ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಬಾಡಿಸ್ಬಿಟ್ಟು ಸ್ವಲ್ಪ ನಾನು ಕರ್ಬೇವಿನ ಸೊಪ್ಪು ಹಾಕ್ತೀನಿ ನೋಡಿ ಇವಾಗ.
ಕರ್ಬೇವಿನ ಸೊಪ್ಪು, ಜೀರಿಗೆ ಎಲ್ಲ ಹಾಕಿ ಹುರಿದ್ಬಿಟ್ಟು ನೋಡಿ ಮಿಕ್ಸಿ ಜಾರೊಳಗೆ ಹಾಕಿ ಇಟ್ಕೋಬೇಕು. ಮಿಕ್ಸಿಯಲ್ಲಿ ಅದು ಸುಡ್ತೈತೆ, ಸ್ವಲ್ಪ ಹೊತ್ತಾದ್ಮೇಲೆ ಹುರಿಯೋಣ ಅಂತ ಅಂದ್ಬಿಟ್ಟು ಅಷ್ಟರೊಳಗೆ ಸೊಪ್ಪು ಚೆನ್ನಾಗಿ ಎಲ್ಲ ರಸ ಹಿಂಡಬೇಕು. ನೋಡಿ, ಬೇಳೆ ಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ರಸ ಎಲ್ಲ ಹಿಂಡ್ಬೇಕು. ಹಿಂಡ್ಬಿಟ್ಟು ಈ ಥರ ಅದರಲ್ಲಿರೋ ನೀರು ಬಸ್ಕೊಂಡಿರ್ತೀವಲ್ಲ, ಸೊಪ್ಪು ಬಸ್ಸಿದ್ನಲ್ಲ, ಆ ಪಾತ್ರೆ ಒಳಗೆ ಹಾಕಬೇಕು. ಚೆನ್ನಾಗಿರುತ್ತೆ ಟೇಸ್ಟು ಸಾಂಬಾರು ಅಂತ ಆ ಥರ ಒಳಗೆ ಹಾಕ್ತೀನಿ ಅವಾಗ. ಆ ಥರ ನಾನು ಎಣ್ಣೆಲೆಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದೆಲ್ಲ ಮಿಕ್ಸಿಗೆ ಹಾಕಿ ರುಬ್ತಾಯಿದ್ದೀನಿ. ರುಬ್ಕೊಂಬಿಟ್ಟು ನಾವು ಬಸ್ದಿಟ್ಕೊಂಡಿದ್ದೀವಲ್ಲ ಸೊಪ್ಪು ನೀರು, ಅದರೊಳಗೆ ರುಬ್ಬಿರೋದು ಮಸಾಲೆ ಎಲ್ಲ ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು. ಈ ಥರ ಚೆನ್ನಾಗಿ ಈ ಥರ ಫುಲ್ ಮಿಕ್ಸ್ ಮಾಡಿ ಸಾಂಬಾರು ಈ ಥರ ರೆಡಿ ಆಯ್ತು. ಇದಕ್ಕೆ ಒಗ್ಗರಣೆ ಹಾಕಬೇಕು. ಇದಕ್ಕೂ ಮತ್ತು ಸೊಪ್ಪು ಒಗ್ಗರಣೆ ಹಾಕೋಕ್ಕೆ ಪಾತ್ರೆ ಒಳಕ್ಕೆ ಆಯಿಲ್ ಹಾಕಿದೆ, ಒಣಮೆಣ್ಸಿನ್ಕಾಯಿ ಹಾಕಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕಬೇಕು. ನೆಕ್ಸ್ಟು ಕರಿಬೇವು, ನೆಕ್ಸ್ಟ್ ಈರುಳ್ಳಿ ಹಾಕಿ ಈ ಥರ ಬಾಡಿಸಿ, ಆ ಬಾಡಿಸಿರೋದು ಎಣ್ಣೆ ಮತ್ತು ಜೀರಿಗೆ ಅವೆಲ್ಲ ಇದ್ರೊಳಗೆ ಹಾಕಿ ಸಾಂಬಾರೊಳಕ್ಕೆ, ಮತ್ತು ಸೊಪ್ಪು ಹಾಕ್ಬಿಟ್ಟು ಅದು ಸೊಪ್ಪು ಈ ಥರ ಬಿಸಿ ಮಾಡೋಕ್ಕಿಟ್ಟೆ.
ಮುದ್ದೆ ಬಸ್ಸಾರು ಅಂದರೆ ಇದೆ.
ಬಿಸಿ ಆದಮೇಲೆ ಒಂದು ಬಟ್ಲಲ್ಲಿ ತೆಗ್ದಿಟ್ಟೆ. ಸಾಂಬಾರು ಅಷ್ಟೇ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ ನೋಡಿ. ಈ ಥರ ಬಿಸಿ ಆದಮೇಲೆ ಫೈನಲಿ ನಮ್ಮ ಕಡೆ ಮುದ್ದೆ ಬಸ್ಸಾರು ಈ ಥರ ಇರುತ್ತೆ ನೋಡಿ. ಈ ಥರ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ನಮಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋದಲ್ಲಿ ಏನಾದರೂ ತಪ್ಪಾದರೆ ಕ್ಷಮಿಸಿ. ಇದು ನನ್ನ ಎರಡನೇ ಲಾಗು, ಇನ್ನೂ ಮುಂದೆ ಇಂಪ್ರೂವ್ ಆಗ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ. Thank you so much.
ಇದು ನನ್ನ ಎರಡನೇ ಲಾಗು. ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಇನ್ನೂ ಇಂಪ್ರೂವ್ ಆಗಬೇಕು, ಇಂಪ್ರೂವ್ ಆಗ್ತೀನಿ. Thank you.